ಅಲ್ಲ ಕಣ್ರ, ವಾಡಿಗೂ ಬರ್ದಾನೆ ಹೋಯ್ತಿದ್ರಲ್ಲ ನೀವು.
ಇಲ್ಲ, ನೀವು ಇಲ್ವೇನೋ ಅಂತಿದೆ. ಆಟಕಂಡು ಮಾತಾಡಿದ್ರು ಬರ್ನಿವಲ್ಲ ಈಚೆಗೆ, ಅದಕ್ಕೆ ಇಲ್ವೇನೋ ಅಂತಿದೆ ಕನಕ.
ಎಲ್ಲೋಗ ನೀ ಯಾವಲ್ಗೂ ಹೋಯ್ಕಿಲಾಕ? ಅಯ್ಯೋ, ಆಗಾರ ನಿಂಗಮ್ಮ ಅಂತ ಕೊಯ್ತಿದೆ. ಹೋಯ್ತೀನಿ ಇಲ್ಲೂ ನಂಗಳಿಗೆ ಅಂದ್ರೆ ಇವಳು ಪುಟ್ಟಿ ನಮ್ಮ ಸೊಸೆ ಒಬ್ಳೆ ಇರ್ತಾಳಲ್ಲ.
ಕರವ ಹೇಳದ್ಲು ಕೆಂಪಿ, ಅದೇ ನಿನ್ ಮಗ ಎರಡನೇ ಮದುವೆ ಮಾಡ್ಕೊ ಬಂದಂತಲ್ಲಕ್ಕ, ಪರ್ವಾಗಿಲ್ವಾ?
ಹ್ಞೂ, ಪರವಾಗಿಲ್ಲ ಅಕ್ಕ. ಅಯ್ಯೋ, ಒಳ್ಳೆ ಹೇಳು ಕನಕ. ಯಾರು ಮಾಡ್ಕೊಂಡು ಕೆಂಪಿ ಹಂಗೆಯ ಜಯಕ, ಸುಮ್ಮನೆ ಹೇಳೋದಲ್ಲ, ಕೆಂಪಿ ಹಂಗೆ ಮಾತ್ರ ಓಸಿ ಚಂದಲ್ಲ. ಈಗ ಇದ್ಲ ಇದೆಲ್ಲ ಹೋಗೋಳ, ಗಂಡು ಹೊರ್ತು ಓಟ್ ಪದ್ದಿ ಹೋದ್ರು.
ಎಲ್ಗೋದ್ರು?
ಅದೆಲ್ಲೋ ಅವನು ಕೆಲಸ ಮಾಡ್ತಾನಲ್ಲ, ಅವ್ರ ಮನೆಯಲ್ಲಿ ಔಟ್ಲು ಕೇಳಿದ್ರಂತೆ. ಈಗ ಇವನು ಮೇಸ್ತ್ರಿ ಕೆಲಸ ಅಲ್ಲ ನಮ್ಮ ಇದೆ, ಗಾರೆ ಕೆಲಸ ಮಾಡ್ಸಕ್ಕೆ ಕಕ್ಕ ಹೋಯ್ತದಲ್ಲ ಆಳ್ಗಳ, ಅವ್ರ ಮನೆ ಅಡ ಬಣ್ಣ ಅಡುಗೆ ಮಾಡಿಸ್ತೀನಿ ಅಂದ್ಬಿಟ್ಟು ಹಂಗಂದಿದ್ನಂತೆ ಕನಕ. ಅದಕ್ಕೆ ಇವನು ಕರ್ಕೊಂಡು ಬಾ ಓಟ್ ಬರೋದಂತ ಹೋಗವನೆ. ಬರ್ತಾರೆ ನೀನು ಆಳು ಸುಮಾರು ಹೊತ್ತಾಯ್ತು ಹೋಗಿ.
ಓ, ಓಲಿ ಓಲಿ ಸುಮ್ಕಿರಕ್ಕ, ಓಲಿ ಸುಮ್ಕಿರು.
ಕೂತ್ಕಕ್ಕ, ಕೂತ್ಕೊಂಚೂರು ಸರ್ಬತ್ ಮಾಡೋಣ, ಮಜ್ಜಿಗೆ ಮಾಡ್ಕೊಡೋಣ. ಏನು ಬಿಸಿಲು ಉರಿತಾ ಕುಂತದಲ್ಲಕ್ಕ.
ಅಯ್ಯೋ, ಏನು ಬೇಡ, ಯಾವ ಸರ್ಬತ್ತು ಬೇಡ, ಏನು ಬೇಡ, ಸುಮ್ಕಿರು. ಏನು ಬೇಡಕ್ಕ, ಸುಮ್ಕಿರಕ್ಕ.
ಅದೇ ಕಂಗಂದಿಯಕ್ಕ, ಸುಮ್ಕಿರು. ನೀನು ಸರಿ ಕಣ ಅಕ್ಕ, ಒಂಚೂರು ಏನಾರ ಒಂಚೂರು ಕುಡಿಯಕ್ಕ.
ಇಲ್ಲಕ್ಕ, ಸುಮ್ಕಿರು ಸಾಯ್ತ್ರಕ್ಕ, ಇಲ್ಲ ಕತೆ ಬೇಡ. ಏನ ಈ ಕನೆಯ ಬೊನ್ನ ಬಂದಕ್ಷಣ ಬಿತ್ತೆಮ್ಮ ದೊಡ್ಡ ಬಿತ್ತಿ ಎಲ್ಲ ಇದ್ರಲ್ಲ ಮನೆತವೆ, ಅವರು ಟೀನೇ ಕುಡಿತಾ ಕುಂತಿದ್ರು. ಆಗ ಹೋದಾಗ ಬಿಸಿ ಮಾಡಿಕೊಟ್ರು, ನಾನುವೇ ಕುಡಿದ್ಬಿಟ್ಟು ಬಂದೆ.
ಮತ್ತೆ ಇರು, ಒಂಚೂರ ಸರ್ಬತ್ ಮಾಡ್ತೀನಿ ಇರಕ್ಕ. ಇರು, ಇವತ್ತು ಇವತ್ತು ಇಲ್ಲೇ ಇರ್ಬೇಕು ನೀನು. ಎಷ್ಟು ಸತಿ ಬಂದಿದ್ದಾರೆ ನಿಮ್ಮ ಮನೆಗೆ, ನೀನು ಒಂದು ದಿವಸ ಉಳ್ಕೊಂಡಿಲ್ಲ ಜಯಕ್ಕ. ನೀನು ಇವತ್ತು ಉಳ್ಕೊಳ್ಳಿಲ್ಲ ಅಂದ್ರೆ ಮಾತ್ರ ನಾನು ಯಾವ ಕಾಲಕ್ಕೂ ಬರೋಕಿಲ್ಲ.
ಇವಾಗಂದ್ರ ಅದಕ್ಕ ನಾನು ಬರಂಗಿಲ್ಲ ಕಣೋ, ನಿನ್ ಸೊಸೆ ಬಾಯಿ ಮುಣ್ಣಾಕ. ಅಯ್ಯೋ, ಬಂದ್ಲ, ಬಂದ್ಬಿಟ್ಟು ಏನೇನೋ ಕಾಳಿ ಕೊಟ್ಟು ಜಗಳ ಮಾಡ್ತಿದ್ಲು ಕಣಕ. ನಮ್ಮ ಹೊಟ್ಟೆಯವರು ಹೋಗ್ಬಿಟ್ಟು ನೋಡು, ಧರ್ಮಕ್ಕೆ ಎಲ್ಲಿ ಕಾಲ ಇದ್ದದ್ದು? ಇವತ್ತಿನ ಕಾಲ ಧರ್ಮಕ್ಕೆ ಕಾಲಲ್ಲ ಕಣಕ. ಹೋಗ್ಬಿಟ್ಟು ಜಗಳ ಆಡ್ತಿದ್ದಾರೆ ಅಂದ್ಬಿಟ್ಟು ಅವಳನ್ನ ಬಿಡ್ಸ್ಬಿಟ್ಟು ಇಬ್ರು ಏನೋ ಅಮ್ರಕ ಕುಂತಿರತ್ತೆ. ಆದ್ರಸ್ಬಿಟ್ಟು ಬೊವ್ವ ಬಾಲೆ ಮನೆ ತಗ ಬೊವ್ವ ಅಂದ್ಬಿಟ್ಟು ಕಾರ್ಕ ಬಂದವ್ರೆ. ಕಾರ್ಕ ಬಂದ್ಬಿಟ್ಟು ಅವರೇ ಹೊಟ್ಟೆ ಉರ್ಕೊಂಡು ಹಿಂಗೆ ಊರು ತಿರ್ತಾವಳಲ್ಲ ಸಾವಿತ್ರಕ್ಕನ್ ಸೊಸೆ ಪಾಪ, ಗೋವಿಂದಣ್ಣ ಅವರೆಲ್ಲ ಅಷ್ಟು ಬದುಕಾಡ್ದವ್ರು, ಇವಕ್ಕೇನು ಹಿಂಗೆ ಮಾಡ್ಕೊತಾವಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡು ಅವರೇ ಒಂದು ಅರ್ಧ ಕೆಜಿ ಕೋಳಿ ಬಣ್ಣ ತಗೊಬಂದ್ರು ಕನಕ. ಬಂದಕ್ಷಣ ಆ ಚಾಪೀಸ್ನಾಗ ಮಾಡ್ಬಿಡು ಅಂದ್ಬಿಟ್ಟು ಆಗ ಚಾಪೀಸ್ ಮಾಡೋದನ್ನ ಇಕ್ ಕೊಟ್ಟೆ. ನಾನು ಹೇಳೋದು ಇಕ್ಕಿರೋದು ಆಡಿರೋದ ಮಾಡಿರೋದು ನಾವು ಆಡಬೇಡ್ದು ಅಕ್ಕ, ಅದು ಒಳ್ಳೇದಲ್ಲ. ಕೊಟ್ಟಿದ್ದು ನಾವು ಹೇಳ್ಬೇಡ್ದು ಅಂದರೆ ಒಂದೊಂದು ಟೈಮಲ್ಲಿ ಏನು ಮಾಡೋಕ್ಕಾಗಿಲ್ಲ, ಕೋಪದಲ್ಲಿ ಕೋಪದಲ್ಲಿ ಬಂದ್ಬಿಡ್ತವೆ ಅಕ್ಕ. ಹಂಗಾಯ್ತಾ, ಅಚ್ಚುಕಟ್ಟಾಗೆ ಊಟ ಅಕ್ಕಿ ಹಾಕ್ತೆ, ಚಾಪೀಸ್ ಗೊದ್ನಂಗೆ ಮಾಡಿದೆ. ನಮ್ಮ ಮನೆಯವನು ಸಾರು ಮಾಡ್ರು ಉಣ್ಣಕ್ಕಿಲ್ಲ. ಗೊದ್ನಂಗೆ ಮಾಡಿದೆ, ಅವನಿಗೂ ಇಕ್ತೆ ಇವಳಿಗೂ ಇಕ್ತೆ. ಅಚ್ಚುಕಟ್ಟಾಗಿ ಉಂಡ್ರು. ಸಂಜೆ ಹೊತ್ತು ತಿರ್ಗವ ಬಜ್ಜಿ ಮೆಣ್ಸಿನ್ಕಾಯಿ ತಗೊಬಂದ್ರು ನಮ್ಮ ಮನೆಯವರು. ಬೋಂಡನು ಬಜ್ಜಿ ಹಂಗೆ ಮಾಡಿ ಕೊಟ್ಟೆ, ಟೀ ಕಾಯಿಸ್ಕೊಟ್ಟೆ, ಕುಡಿದ್ಲು. ಒಂದು ರಾತ್ರಿ ತೊಳಗಿದ್ಲು ಕನಕ. ತೊಳಗಿ ಮಾರನೆಗೆ ಈಗ ಹೋಯ್ತೀನಿ ಹಿಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ಲು. ಕತೆ ಕಟ್ಟಿದ್ಲು. ಕತೆ ಕಟ್ಬಿಟ್ಟು ಒಂದು 500 ರೂಪಾಯಿ ದುಡ್ಡು ಕೊಡಪ್ಪ ಅಂದ್ಬಿಟ್ಟು ಕೇಳಿದ್ಲ. ಕೇಳಿದಾಗ ಅವರು ಕೊಡಕ್ಕಿಲ್ಲ ಅಂತಿದ್ರು. ನಿಮ್ಮ ರಾಮಣ್ಣ ಬೇಕಾದ್ರೆ ಒಂದು ಹೊತ್ತು ಇಟ್ಟಿಕ್ಕಿಸ್ಬಿಡ್ತಾರೆ, ದುಡ್ಡಂತೂ ಬಿಚ್ಚಕ್ಕಿಲ್ಲ ಬಾರಯ್ಯ ಅವನು. ನನಗೆ ಕೊಡಕ್ಕಿಲ್ಲ ಅಂತೀನಿ, ನನಗೆ ಬರೋ ದುಡ್ಡಲ್ಲೇ ಅವನೇ ಹಿಡ್ಕತಾನೆ. ನಿಮ್ಗೆ ಗೊತ್ತಿಲ್ಲ ಸಾಯ್ತಕ್ಕ, ಎಷ್ಟೋ ಸತಿ ಹೇಳಿಲ್ಲ ನಾನು ಹೇಳಕ್ಕ. ನಾನೇನಂದೆ, ಅಯ್ಯೋ ಕೊಡು ಮಾರಯ್ಯ ತಗೆ, ಪಾಪ ಏನೋ ಕಷ್ಟ ಅಂತಾಳೆ, ಕೊಡು ಅಂದೆ. ಅದು ಇವಳೇನಂದಿದ್ದು ಗೊತ್ತಾ, ಮತ್ತೆ ಹೋದ ತಕ್ಷಣ ಹಾಕಿಸ್ಬಿಡ್ತೀನಿ ಅಕೌಂಟ್ಗೆ, ಹಾಕಿಸ್ತೀನಿ ಕಣಪ್ಪ, ಕೊಡಪ್ಪ ಕೊಡಪ್ಪ ಕೊಡವ ಅಂತ ಅಂದ್ಲು. ಅಯ್ಯೋ ಇನ್ನೇನು ಮಾಡಿ ಪಪ್ಪ ತಗೆ ಅಂದ್ಬಿಟ್ಟು ಕೊಡು ಮಾರಯ್ಯ, ನಾನು ಇಸ್ಕೊಡ್ತೀನಿ ಕೊಡು ಅಂತ ಅಂದ್ಬಿಟ್ನ. ಅವಳು ಹೇಳಿದ್ದು ಹೋದ ತಕ್ಷಣ ಹಾಕಿಸ್ತೀನಿ ಅಂದ್ಲು ಕಣಕ್ಕ. ಸುಮ್ಮನೆ ಅದು 2 ದಿವಸ ಆಯಿತು, 3 ದಿವಸ ಆಯಿತು. 500 ರೂಪಾಯಿ ದುಡ್ಡ ಇಸ್ಕೊಬಂದವಳು ಫೋನು ಮಾಡಿಲ್ಲ, ಏನು ಮಾಡಿಲ್ಲ. ಆಗ ನಮ್ಮ ಹೊಟ್ಟೆನು ಇದಕ್ಕೆ ಫೋನ್ ಮಾಡ್ತಲ್ವ, ಅಲ್ಲೇ ಫೋನ್ ಮಾಡ್ರೆ ಎತ್ತುತ್ತೆ ಮಾಡ್ಲೆ ಮಾಡ್ಲೆ ಅನ್ನ ಮಾಡ್ಬಿಟ್ಟು ಅವತ್ತು ಫೋನ್ ಮಾಡಿಬಿಟ್ಟು ಹೇಳ್ದೆ, ಅವಾಗ ಕೊಡು ಹಿಂಗೆ ನಿಮ್ಮ ಅಪ್ಪ ನೋಡಿ ದುಡ್ಡು ಕೇಳ್ತಾದೆ ಅಂತ. ಹ್ಞೂ ಕೊಡ್ತೀನಿ, ಅಯ್ಯೋ ಕೊಡ್ತೀನಿ ಹಂಗೆ ಹಿಂಗೆ ಅಂತ ಅಂದ್ಲು. ಆಯಿತು ಸಂಜೆ ಹೊತ್ತು ಹಾಕಿಸ್ತೀನಿ ಅಲ್ಲ, ಅವತ್ತು ಇಲ್ಲ. ಅವತ್ತಿಂದನೂ ನೋಡಿ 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 ಸಾಕಾಯ್ತು. ಇವನು ಸಂಜೆ ಹೊತ್ತು ಬರೋದು, ತರ್ನಿವಲ್ಲ ಕೊಡ್ನಿವಲ್ಲ, ಎಲ್ರಿಗೂ ಕೊಡಿಸ್ತೀಯ ಹಂಗೆ ಹಿಂಗೆ ಅಂತ ಈನ ಕರಕ ನಮ್ಮಟ್ಟೇನು ಈನ ಸರಿಲ್ಲ. ಆಯಿತು, ಅಯ್ಯೋ ಇನ್ನೇನು ಮಾಡೋಕ್ಕಾಕಿಲ್ಲ ಅಂದ್ಬಿಟ್ಟು ಸುಮ್ಕಿರ್ ಮರೆ ಕೊಡ್ತಾರೆ ಕೊಡ್ತಾರೆ ಅಂತ ನಾನುವೇ ಸಮಯ ದುಡ್ದೆ ಕಣಕ. ಇಲ್ಲ ನಂತ ವಿದ್ಯೆ ನಾನೇ ತಕೊಬರ, ನಾನು ಇಸ್ಕೊತೀನಿ ಯಾವಾಗಾರ ಅನ್ಬೋದಾಯ್ತು. ಈಗ ನಂತ 1 ರೂಪಾಯಿ ಬಿಟ್ಟು ಕೊಡಕ್ಕಿಲ್ಲ ಕಣಕ, ಆಳ್ಗರಿ ಮುಂಡೆ ಮಗ 1 ರೂಪಾಯಿ ಬಿಟ್ಟು ಕೊಡಕ್ಕಿಲ್ಲ ಕಾಸ. ದುಡ್ಡು ಬರ್ತದಲ್ಲ ಮುಟ್ಕೊರೋ ದುಡ್ಡು, ಅದನ್ನೂ ಇಸ್ಕೊಂಬಿಡಿಕತ್ತಂದ್ರೆ ಇನ್ನೆಲ್ಲಿ ಬರ್ತದ ನನಗೆ, ಇನ್ನೆಲ್ಲಿ ಬಂದು ಸಾಯ್ತ್ರಕ್ಕ ಹೇಳು ನೀನೇ. ಆಗ ಅವನು ಅರ್ಥ ತಡೆಯೋಕ್ಕಾಗ್ದರೆ ಬಂದೆ ಹಂಗೆ ದುಡ್ಡು ಇಸ್ಕೊಳಕ್ಕೆ ಅಂತ ಬಂದ್ರೆ ಅಕ್ಕ, ಅಲ್ಲ ಬಂದ್ರೆ ಮನೆ ಬಾಕ್ಲು ಬಂದೋಳ್ನ ಒಯ್ತಾಗ ಬಾತಾಗ ಬಾ ಅನ್ನಿಲ್ಲ. ಆಗ ಬಾಯಿ ತುಂಬ ಹೂವು ಅಪ್ಪ ಅಂದಿದಳು. ಜಯಮ್ಮ ಏನಮ್ಮ ಹಿಂಗೆ ಹುಡಿ ಕಡೆ ಬಂದಿಲ್ಲ 200 ರೂಪಾಯಿಗೆ ಜನಗಳು ಹಂಗೆ ಹಿಂಗೆ ಅಂತ ಬಾಯಿ ಬಂದ ಮಾತಾಡ್ತಾಳ ನಿನ್ ಸೊಸೆ. ಸರಿಯಾ ಸಾಯ್ತಕ್ಕ, ಸರಿಯಾ ಹೇಳು. ಇಲ್ಲ ಇವತ್ತಿಲ್ಲ ನಾಳೆ ಕೊಡ್ತೀವಿ ಅನ್ಬೇಕು, ಹೀಗೆಲ್ಲ ಮಾತಾಡ್ಬೇಕು. ಏನು ಇವಳೆ ಸರಿಯಾ ಹೆಂಗ್ಸು ಸರಿಯಾಕ ಮಾತಾಡ್ಬೇಕಾದ್ರೆ ಇಸ್ಕೋಬೇಕಾದ್ರೆ ಇರೋ ಯಾವಲ್ವು ಈಗ ಕೊಡಾಗಿರ್ಬೇಡ್ದ ಹೇಳು ಸಾವಿತ್ರಕ್ಕ ನೀನೇ, ನಿನ್ ಸೊಸೆದ ನೀನೇ ಒಪ್ಪಕೋ ಅಪ್ಪ ತಕ್ಕಿಲ್ಲ ನನ್ ಮತ್ತೆ.
ಹುಟ್ಟು ಬಣ್ಣ ಮುಂಡೆ ಕಣವ, ಅವಳಿಗೆ ಯಾಕೆ ಕಾಸು ಕೊಟ್ರಿ? ನಾನು ಕೊಟ್ಟು ನೋಡಿ ಮುಟ್ಟಿ ಎಲ್ಲ ಮಾಡಿ ಯಾಕೆ ನಾನು ಬುಟ್ಟಾಕಿರೋದು? ನಾನು ಹೇಳ್ತೀನಿ ಕೇಳ್ಕೊ ಜಯಕ್ಕ, ನನಗೇನು ಇರೋಳಬಳು ಸೊಸೆ ಬಾಳಿಸ್ಬೇಡ್ದು ಅನ್ನೋದು ನನ್ನ ಮನ್ಸಲ್ಲಿ ಇಚ್ಚಿತ್ತಿಲ್ಲಕ್ಕ. ನಾನು ಬೇಕಾದಷ್ಟು ಮಾಡೀನಿ ಅಲ್ಲಿ ಲೋಪರ್ ಮುಂಡೆಗೆ. ಎಷ್ಟು ಮಾಡಿದ್ರು ಮಾಡೋರು ಏನಕ್ಕಿಲ್ಲ ಅವಳು. ಅವಳಿಗೆ ಅವು ಕೊಡೋದು ಕೊಟ್ಟಿದ್ದು ಕೊಡಕ್ಕಿಲ್ಲ ಕಣಕ್ಕ, ಕೊಟ್ಟಿದ್ದಾಳು ಕೊಡಕ್ಕಿಲ್ಲ ಅವಳು. ಅವಳು ಬಾಯಿ ಮುನ್ನಾಕ ಅವಳನ್ನ. ಅಯ್ಯೋ ಶಿವನೇ, ಅವ್ರ ಕೈಲಿ ರಾವಣನ ಬುದ್ಧಿನ ನನಗೆ ಗೊತ್ತು ಸುಮ್ಕಿರಕ್ಕ, ನೀನೇನು ಬೇಜಾರು ಮಾಡ್ಕೊಬೇಡ ನೀನು. ನಾನು ನಮ್ಮ ಮಟ್ಟ ನಮ್ಮ ಇದನ್ಗೆ ಬಿಟ್ಟು ಇಸ್ಕೊಟ್ಟ ಸುಮ್ಕಿರು.
ಕೊಡ್ದಾರ ಇರ್ಲಿ ಬಿಡಕ್ಕ, ಕೊಡ್ದಾರ ಇರ್ಲಿ, ನಿಂತ ದುಡ್ಡು ಇಸ್ಕೊಂಡು ಕೊಡ್ಬೇಕಾ ನಾನು ಅಲ್ಲಿಗೆ? ನಮ್ಮ ಮನೆಯನ್ಗೆ ಹೇಳ್ತೀನಿ ಬಿಡು, ಹಿಂಗೆ ಕೊಡ್ನಿಲ್ಲ ಕಣ್ಮರೆ ಹೋಗತ್ತಾಗೆ ಇನ್ನೇನು ಮಾಡಿಯೇ ಬುಡದಾಗೆ ಸುಮ್ಕಿರು ಅಂತೀನಿ. ಸುಮ್ಕಿರು ಪಪ್ಪ, ನಿಂತ ದುಡ್ಡು ಇಸ್ಕೋಬೇಕಾ ನಾನು?
ನಾನು ಕೊಡ್ತಿದ್ನ ಅವ್ನು ಬರ್ಲಿ ನಮ್ಮ ಮೈದ ಇಸ್ಕೊಟ್ಟ ಸುಮ್ಕಿರು. ಹಂಗೆ ಬಂದದ ಪಾಪ ವಯ್ಯನ್ಗೆ. ಎಲ್ಲಿ ಬಂದದಕ್ಕ ಪಾಪ ಗಣ್ಣು ಇರ್ತೀವಿ ನೀವೇ, ಎಲ್ಲೂ ಏನು ಬಂಗಕ್ಕೆ ಹೋಗೋರಲ್ಲ ಏನಿಲ್ಲ, ಕುಂತಿರತ್ತಕ್ಕೆ ಮುಂದಕ್ಕೆ ಎಲ್ಲ ಬಂದದ.
ನಿಂಗೆ ಗೊತ್ತಲ್ಲ ಕಣ ಮನೆ ಪರಿಸ್ಥಿತಿ ಹೆಂಗದೆ ಅಂತ ನಿಂಗೆ ಗೊತ್ತಲ್ಲ ಹೇಳು. ಯಾವ ಥರದಲ್ಲಿ ಇವಿ ಗೊತ್ತಕ್ಕ, ಯಾವ ಥರದಲ್ಲಿ ಬಾಳ್ತ ಮಾಡ್ಕೊಂಡು ಹೋಯ್ತೇವಿ ಅಂತ. ಮೊದ್ಲಾರೆ ಹೊಸ ಹೊಸ ಹಾಲು ಗೀರು ಕರ್ದಿ ಡೈರಿಗೆ ಹಾಕೊಳ್ಳವು. ಈಗ ಅದು ಇಲ್ಲ. ಏನೋ ಒಂದು 10-12 ಲಕ್ಷ ದುಡ್ಡು ಅವ್ರ ಅಣ್ಣನ ದುಡ್ಡ ಮಡಿಕೊಂಡಿರೋದಕ್ಕೆ ಎಷ್ಟು ಬಂದದಕ್ಕ? ಎಷ್ಟು ಬಂದದು? 3 ತಿಂಗಳು 4 ತಿಂಗಳು ದುಡ್ಡು ಬರ್ತದೆ ಒಂದಿಷ್ಟು. ಅಷ್ಟೊತ್ತಿಗೆ ಇವನು ಅಂಗಡಿಯವ್ರಿಗೆ ಆಲೆ ಮುಂದಕ್ಕೆ ಸಾಲ ಮಾಡ್ಕೊಂಡಿರ್ತಾನೆ. ಅದಕ್ಕೆ ಇದಕ್ಕೆ 12-20 ಯಾಕೆ ಕುತ್ಕೊಂಡ್ ತಿಂತ. ಈಗ ಎಲ್ಲೋ ಹೋಯ್ತಾ ಹೋಗೋರ್ಗೆ ಬರೋರ್ಗೆ ಅಲ್ಲಿ ಹೋಗೋಕೆ ನಾವು ಸಾಮಾನು ಸರಂಜಿ 12-20 ಬರೋದಕ್ಕೆ ಆಲೆ ಸಾಲ ಮಾಡ್ಕೊಂಡಿರ್ತೀವಿ ಕನಕ. ಹಂಗೆ ನಮ್ಮ ಅನ್ವಾಸ್ ನಮ್ಗೆ ಯಾಕ ಹಿಂಗೆ ನಮ್ಮನ್ನ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲಕ್ಕ. ಬ್ಯಾಡ ಕನಕ, ದುಡ್ಡು ಕೊಡ್ದವ್ರು ಸಿಕ್ಕಿದ. ಅಯ್ಯೋ ಬಿಡು, ನನ್ನ ಮಗಳಾಗಿರೋ 200 ರೂಪಾಯಿ ದುಡ್ಡು ಕೊಡ್ತಿತ್ತಿಲ್ವ ಅನ್ಕೊಳದ. ಮನೆ ಬಾಗ್ಲಿಗೆ ಬಂದ್ರು ಹಿಂಗ ಮಾತಾಡೋದು. ಎಲ್ಲಾರೇ ಒಂದು ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸ್ಕೊಳಿಸ್ತಾನೆಯ.
ಓ, ಮಾತಾಡ್ತಾಳೆ ಮಾತಾಡ್ತಾಳೆ ಪ್ರೀತಿ ವಿಶ್ವಾಸದಿಂದ. ಅಯ್ಯೋ ಅಕ್ಕ, ನನ್ನ ಕೈಲಿ ಮಾಡ್ಸ್ಕೊಳಕ್ಕೆ ಅವಳಿಗೆ ಎರಡು ಕೈ ಬೇಕಾಗಿತ್ತ ಹೇಳ್ತೀಯಲ್ಲ ನೀನು. ಸುಮ್ಮನಿರು, ಇರಕ್ಕ ಇರು, ಒಂಚೂರು ಸರ್ಬತ್ ಮಾಡ್ಕೊಬತ್ತೀನಿ ಇರು.
ಇರ್ಲಿ ಸುಮ್ಕಿರಿ, ಸಾಸ್ ಬರ್ಲಿ. ಹೊಸ ಸೊಸೆ ಕೈಲಿ ಮಾಡ್ಕೊಂಡು ಕುಡಿಯಕಾಯ್ತು ಸುಮ್ಕಿರೋ. ಅದು ಹೆಂಗ್ ಮಾಡಲ್ಲ ನೋಡದ.
ಚಿನ್ನ ಕನಕ, ಚಿಂದಂಗವಳೆ ಕನಕ ನನ್ನ ಸೊಸೆ, ಚಿಂದಂತವಳು. ಅಯ್ಯಪ್ಪ ಹೆಂಗೋ, ಅಯ್ಯೋ ಒಸಿ ಭಾವನೆ ಎಲ್ಲ ಕನಕ, ಕೆಂಪಿ ಹಂಗೆ ಕನಕ, ನಿಜಕ್ಕೂ ಕೆಂಪಿ ಹಂಗೆ, ನೋಡಕ್ಕೂ ಲಯಕ್ಕೂ ಹಂಗೆ ಕನಕ.
ನೋಡ್ತಿದ್ದಂಗೆ ಅಂತಿದ್ಲು ನಮ್ಮ ಹೆಣ್ಣುವೆ, ಅವ್ವ ಒಸಿ ಚೆನ್ನಾಗಿಲ್ಲ ಕಣವ ಹೆಣ್ಣು, ಒಸಿ ಚೆನ್ನಾಗಿಲ್ಲ ಅಂತ ಅಂತಿದ್ಲು.
ಅಂದ್ ಕನಕ ಅವಳೆ ಕನವ, ನನ್ನ ಸೊಸೆ ಒಳ್ಳೆ ಬುದ್ಧಿನೂ ಕಲ್ತವಳೆ.
ಹೆಂಗೋ ಪಾಪ ಅಕ್ಕ, ನೀನು ಗೋವಿಂದಣ್ಣು ಭಾಳ ಕಷ್ಟಪಟ್ಟಿದ್ದೀರಿ ಯಾವತ್ತಿನ ಕಾಲದಿಂದನೂ. ಹೆಂಗೋ ಚೆನ್ನಾಗಿರಿ.
ಓ, ಆಗ್ಲೇ ಬಂದೇ ಬಿಟ್ರವ ಗಂಗೆ.
ಆ, ಇದೇನಿದು? ಇದೇ ನನ್ನಂಗೆ ಅವಳಲ್ಲ.
ಅವ್ವ ಗಂಗೆ, ಕೆಂಪಕ್ಕ ಕೆಂಪಕ್ಕ ಅವ್ರ ಅವ್ವ ಕಣವ.
ಅವ್ವ ಚೆನ್ನಾಗಿದ್ದೀರಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.